ಮುಂದೆ ಏನು? ನನ್ನ ಯುವಕರು ಏಳಿ ಎದ್ದೇಳಿ. ಯಾವ ದೇವೇಗೌಡ 93 ವರ್ಷದಲ್ಲಿ ಕರೆ ಕೊಡ್ತಾ ಇದ್ದಾನೋ, ಏಳಿ ಎದ್ದೇಳಿ. ಈ ರಾಜ್ಯವನ್ನ ಪಕ್ಕದ ರಾಜ್ಯಗಳಿಗೆ ನಾವು ಸರಿಸಮಾನವಾಗಿ, ಆಂಧ್ರ ಆಗಲಿ, ತಮಿಳುನಾಡಾಗಲಿ, ತೆಲಂಗಾಣ ಆಗಲಿ, ಅವರಿಗೆ ಸರಿಸಮಾನವಾಗಿ ನಾವು ಬೆಳೆಸುವ ಶಕ್ತಿ ಕನ್ನಡಿಗರಿಗೆ ಇದೆ ಅನ್ನೋದನ್ನು ಸಾಬೀತು ಮಾಡೋಣ. ಏಳಿ ಎದ್ದೇಳಿ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಸರ್ವರಿಗೆ ನನ್ನ ತಲೆಬಾಗಿ ನಮಸ್ಕಾರ. ಊಟ ಹಾಕ್ಬೇಕಲ್ಲ. ಆನಂದ ಬರ್ತದೆ. ಬಿಜಾಪುರ ನಿಮ್ಮ ಮುಡವಾಳ ಲಿಫ್ಟ್ ಇರಿಗೇಷನ್.
ಇದು ಆಲ್ಮಟ್ಟಿ ನೀವು ಮಾಡಿದ ಪುಣ್ಯ. ಇನ್ನ 519 ಏನಿತ್ತಂದ್ರೆ 24 ಆಗೇ ಇಲ್ಲ. ಇನ್ನ ನೀರಾವರಿ ಸಂಪೂರ್ಣ ಇಲ್ಲ ಬಿಜಾಪುರ ಜಿಲ್ಲೆ.
ಈಗ ನಾನು ಮಾತು ನಿಲ್ಲಿಸ್ತೇನೆ. ಇವತ್ತು ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಒಬ್ಬೊಬ್ಬರು ಒಂದೊಂದು ವ್ಯಕ್ತಿ ಅಲ್ಲ, ಒಬ್ಬೊಬ್ಬರು ಒಂದೊಂದು ಶಕ್ತಿ. ಈ ಪಕ್ಷವನ್ನು ಉಳಿಸ್ತಕ್ಕಂಥ ಶಕ್ತಿ ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ.